ಬಾಹ್ಯಾಕಾಶಕ್ಕೆ ತೆರಳಿದ್ದ ನಮ್ಮ ಹೆಮ್ಮೆಯ ಭಾರತೀಯ ಶುಭಾಂಶು ಶುಕ್ಲಾ ನಭೋಮಂಡಲ ಪ್ರಯಾಣ ಮುಗಿಸಿ ಈಗ ಯಶಸ್ವಿಯಾಗಿ ಭೂಮಿಗೆ ಬಂದಿಳಿದಿದ್ದಾರೆ. ಸಾಧನೆಯ ಶಿಖರವೇರಿದ ಮಗನನ್ನ ಕಂಡು ತಂದೆ ತಾಯಿ ಭಾವುಕರಾದ್ರು. ಪ್ರಧಾನಿ ನರೇಂದ್ರ modi ಸೇರಿ ವಿಶ್ವದ ನಾಯಕರಿಂದ ಅಭಿನಂದನೆಯ ಮಹ ಅಭಿನಂದನೆಯ ಮಹಾಪೂರವೇ ಹರಿದು ಬರ್ತಾ ಇದೆ.
ನಭೋ ಮಂಡಲದಿಂದ ಭೂಮಿಗೆ ಶುಭ ಪ್ರಯಾಣ. ಬಾಹ್ಯಾಕಾಶದ ಪ್ರಯಾಣ ಮುಗಿಸಿ ಬಂದ ಶುಭಾಂಶು ಶುಕ್ಲಾ. ಶುಭಾಗಮನಕ್ಕೆ ಸಾಕ್ಷಿಯಾದ ತಂದೆ ತಾಯಿ ಭಾವುಕ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಬಹಳ ಯಶಸ್ವಿಯಾಗಿ ತಲುಪಿ ಇತಿಹಾಸವನ್ನ ಸೃಷ್ಟಿಸಿರುವ ಭಾರತೀಯ ಗಗನಯಾತ್ರಿ ಐಎಎಫ್ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳು ಭೂಮಿಗೆ ವಾಪಸ್ಸಾಗಿದ್ದಾರೆ. ಕ್ಯಾಲಿಫೋರ್ನಿಯಾ ಕಡಲ ತೀರದಲ್ಲಿ ಬಂದಿಳಿದಿದ್ದಾರೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಡ್ರ್ಯಾಗನ್ ಕ್ಯಾಪ್ಸುಲ್ ಪ್ರವೇಶಿಸಿ ಸಂಜೆ ನಾಲ್ಕು ಮೂವತ್ತೈದಕ್ಕೆ ಅನ್ಡಾಕಿಂಗ್ ಅಂದ್ರೆ ಬೇರ್ಪಡಿಸುವಿಕೆ ಪ್ರಕ್ರಿಯೆ ಬಹಳ ಯಶಸ್ವಿಯಾಗಿ ಆಯಿತು. ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಐದು ಗಂಟೆಗಳ ಪ್ರಯಾಣದ ಬಳಿಕ ಇಂದು ಮಧ್ಯಾಹ್ನ ಮೂರಕ್ಕೆ ಪೆಸಿಫಿಕ್ ಮಹಾಸಾಗರದ ಕ್ಯಾಲಿಫೋರ್ನಿಯಾ ಕರಾವಳಿಯಲ್ಲಿ ಸ್ಪ್ಲಾಶ್ ಡೌನ್ ಯಶಸ್ವಿಯಾಗಿದ್ದು, ಸುರಕ್ಷಿತವಾಗಿ ಶುಭಾಂಶು ಶುಕ್ಲಾ ಹಾಗೂ ಇನ್ನುಳಿದ ಮೂವರು ಗಗನಯಾತ್ರಿಗಳು ಭೂಮಿಗೆ ಬಂದಿಳಿದಿದ್ದಾರೆ. ಜೂನ್ ಇಪ್ಪತ್ತೈದರಂದು ಆಕ್ಸಿಯಂ ನಾಲ್ಕು ಮಿಷನ್ ಮೂಲಕ ಭಾರತದ ಶುಭಾಂಶು ಶುಕ್ಲಾ, ಅಮೆರಿಕ ಮಹಿಳಾ ಗಗನಯಾತ್ರಿ ಪೆಗ್ಗಿ ವಿಟ್ಸನ್, ಹಂಗೇರಿಯ ಟಿಬೋರ್ ಕಾಪು ಹಾಗೂ ಪೋಲೆಂಡ್ನ ಗಗನಯಾತ್ರಿ ಸ್ಲಾವೋಸ್ ಉಜ್ನಾನ್ಸ್ಕಿ ನಾಲ್ವರು ಗಗನಯಾತ್ರಿಗಳು ಅಂತರಿಕ್ಷ ಯಾನಕ್ಕೆ ತೆರಳಿದ್ರು. ಬಾಹ್ಯಾಕಾಶದಲ್ಲಿ ಹದಿನೆಂಟು ದಿನಗಳ ಕಾಲ ಉಳಿದು ಹಲವಾರು ವೈಜ್ಞಾನಿಕ ಪ್ರಯೋಗಗಳನ್ನ ಮಾಡಿದ್ದು, ಎಲ್ಲ ಪರೀಕ್ಷೆಗಳು ಕೂಡ ಯಶಸ್ವಿಯಾಗಿದೆ. ಟಚ್ ಡೌನ್ ಪ್ರಕ್ರಿಯೆ ಹೇಗಾಯ್ತು ಗೊತ್ತಾ? ಕ್ಯಾಪ್ಸುಲ್ ವೇಗವನ್ನ ತಗ್ಗಿಸಿದ್ ಹೇಗೆ? ಪ್ಯಾರಾಶೂಟ್ಗಳು. ಡ್ರ್ಯಾಗನ್ ಕ್ಯಾಪ್ಸುಲ್ ಫ್ಲೋರಿಡಾದ ಸಮುದ್ರದ ಮೇಲೆ ಟಚ್ ಡೌನ್ ಆಗಿದೆ. ಆಕಾಶದಿಂದ ವೇಗವಾಗಿ ಬರುವ ಕ್ಯಾಪ್ಸುಲ್ ನಿಧಾನವಾಗಿ ಲ್ಯಾಂಡ್ ಆಯಿತು. ಭೂಮಿ ಪ್ರವೇಶದ ವೇಳೆ ಕ್ಯಾಪ್ಸುಲ್ನಲ್ಲಿರುವ ನಾಲ್ಕು ಪ್ಯಾರಾಶೂಟ್ಗಳು ತೆರೆದುಕೊಂಡಿತ್ತು. ಈ ಪ್ಯಾರಾಶೂಟ್ಗಳು ಕ್ಯಾಪ್ಸುಲ್ ವೇಗವನ್ನ ತಗ್ಗಿಸಿತ್ತು. ವೇಗ ತಗ್ತಾ ಇದ್ದಂತೆ ಕ್ಯಾಪ್ಸುಲ್ ನಿಧಾನವಾಗಿ ಸಮುದ್ರದಲ್ಲಿ ಟಚ್ ಡೌನ್ ಆಯಿತು. ವಿಶೇಷ ದೋಣಿಯಲ್ಲಿ ಸ್ಪೇಸ್ ಎಕ್ಸ್ ಸಿಬ್ಬಂದಿ ನೌಕೆಯನ್ನ ರೋಪ್ ಬಳಸಿ ಹತ್ತಿರದಲ್ಲೇ ಇದ್ದ ದೊಡ್ಡ ಬೋಟ್ ಬಳಿ ತಂದ್ರು. ಈ ನೌಕೆಯನ್ನ ಕ್ರೇನ್ ಬಳಸಿ ಬೋಟ್ ಒಳಗಡೆ ಇಡಲಾಯಿತು. ಬೋಟ್ ಒಳಗಡೆ ಇಟ್ಟ ನಂತರ ಕ್ಯಾಪ್ಸುಲ್ ಸುರಕ್ಷಿತವಾಗಿದ್ಯಾ ಅಂತ ಪರಿಶೀಲಿಸಿದ ಬಳಿಕ ಕೆಳಗಡೆ ಇರುವ ಬಾಗಿಲು ತೆರೆಯಲಾಯಿತು. ಈ ಬಾಗಿಲಿನ ಮೂಲಕ ಯಾನಿಗಳನ್ನ ಸ್ಪೇಸ್ ಎಕ್ಸ್ ಸಿಬ್ಬಂದಿ ಹೊರಗಡೆ ನಿಧಾನವಾಗಿ ಎಳೆದುಕೊಂಡು ಬಂದ್ರು. ಈ ದೃಶ್ಯಗಳನ್ನ ನೋಡುತ್ತಿದ್ದ ಶುಭಾಂಶು ತಂದೆ ತಾಯಿ ಭಾವುಕರಾಗಿ ಕಣ್ಣೀರು ಹಾಕಿದ್ರು.
बस अब मिलने की मुलाकात है, अभी तक जो है आने की वो थी, अब मिलने की अपेक्षा है। बस जितनी जल्दी मिलेंगे उतनी जल्दी मिलेंगे हमसे।
एक बड़ा अहम सवाल है सर, जब वो आ रहे थे, लैंड हो रहे थे, उस टाइम पे काफी प्रार्थना कर रहे थे मन ही मन में, क्या कुछ?
नहीं तो अब ईश्वर से प्रार्थना करते हैं कि वही सकुशल सब कुछ ले आवे, यही हमारे लिए बड़ी। ये देखो।
एक्साइटमेंट की कोई कोई लेवल नहीं, कोई सीमा नहीं। एक्साइटमेंट इतना ज़्यादा है और गर्व भी इतना ज़्यादा है कि वो शब्दों में नहीं बयान कर सकता। हाँ, उस समय थोड़ा सा डर लगा था क्योंकि सुनते यही थे कि आखिरी टाइम में ही गड़बड़ होता जो होता है लास्ट टाइम।
देखते अभी समय लगेगा मैम, तब तक आप बात कर लीजिए।
सब अच्छे से हो गया सब। ईश्वर साथ में है, ईश्वर ने ही उसको वहाँ पहुँचाया था, उसी की दुआओं से उसी के सब पहुँचाया था, उसी ने सब सुरक्षित लैंड कराया, सब कुछ वही है।
क्या कहेंगे अब आखिरी?
अब कुछ नहीं, आगे आने वाली पीढ़ी को सबक लेना चाहिए, सीखना चाहिए, जिसको आगे बढ़ना है वो आगे बढ़े अपना इसी तरह से।
ಶುಭಾಂಶು ಶುಕ್ಲಾ ಐತಿಹಾಸಿಕ ಸಾಧನೆಯನ್ನ ಕೊಂಡಾಡಿದ ಪ್ರಧಾನಿ ನರೇಂದ್ರ modi ಅವರು ಶುಕ್ಲಾ ದೇಶದ ಹೆಮ್ಮೆ ಅಂತ ಬಣ್ಣಿಸಿ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಶುಕ್ಲಾ ಅವರ ಪರಿಶ್ರಮದ ಬಗ್ಗೆ ಶ್ಲಾಘನೆ ಮಾಡಿದ್ದಾರೆ. ತಮ್ಮ ಪರಿಶ್ರಮ ಮತ್ತು ಧೈರ್ಯದ ಮೂಲಕ ಕೋಟ್ಯಾಂತರ ಜನರ ಕನಸುಗಳಿಗೆ ರೆಕ್ಕೆಯಾಗಿದ್ದಾರೆ. ಅವರ ಈ ಬಾಹ್ಯಾಕಾಶ ಪಯಣವು ಭವಿಷ್ಯದ ಸಂಶೋಧನೆಗಳ ಹಾದಿಯನ್ನ ಸುಗಮಗೊಳಿಸಿದೆ ಅಂತ ತಿಳಿಸಿದ್ದಾರೆ. ಒಟ್ಟಾರೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೊಸ ಮೈಲುಗಲ್ಲನ್ನ ಸ್ಥಾಪಿಸಿರುವ ಶುಭಾಂಶು ಶುಕ್ಲಾ ಭಾರತದ ಹೆಮ್ಮೆಯ ಪತಾಕೆಯನ್ನ ವಿಶ್ವಮಟ್ಟದಲ್ಲಿ ಹಾರಿಸಿದ್ದು ಅವರಿಗೊಂದು ಸಲಾಂ. News desk, guarantee news.